ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಅದಕ್ಕೋಸ್ಕರವಾಗಿ ಇವತ್ತು ಒಂದು ಕಡೆ ನಾನು ಯಾರನ್ನ ಉಪಮುಖ್ಯಮಂತ್ರಿಗಳು ಹೇಳ್ತಾ ಇದ್ರು, ಅಲ್ಲಿ ಸರ್ಕಾರನ ದೂಷಣೆ ಮಾಡಕ್ ಹೋಗಲ್ಲ, ಇಂಜಿನಿಯರ್ಗಳ ದೂಷಣೆ ಮಾಡಕ್ ಹೋಗಲ್ಲ ಅಂತೇಳಿ ಅವ್ರು ಯಾರು ಉಪಮುಖ್ಯಮಂತ್ರಿಗಳಂತ ಶಿವಕುಮಾರ್ ಏನ್ ಮಾತಾಡಿದಾರೋ, ನಾನ್ ಹೇಳ್ತೀನಿ, ಇದೊಂದು ದೊಡ್ಡ ಬೋರ್ಡ್, ಬಹಳಷ್ಟು ದೊಡ್ಡ ಬೋರ್ಡ್ ಇವತ್ತು. ಆ ದೊಡ್ಡ ಬೋರ್ಡ್ ಅಲ್ಲಿ ನೂರಾರು ಮಂದಿ ಇಂಜಿನಿಯರ್ಗಳು, ಚೀಫ್ ಇಂಜಿನಿಯರ್ಗಳು ಎಲ್ಲರಿಗಿದ್ದಂತ ಟೈಮಲ್ಲಿ ಕೂಡ ಇವತ್ತು ಈ ರೀತಿ ಆಗಿದೆ ಅಂದ್ರೆ ಎಲ್ಲ ಒಂದು ಕಡೆ ಅವ್ರ ನೆಗ್ಲಿಜೆನ್ಸ್ ಅಂತೇಳಿ ನಾನು ಹೇಳ್ಬೇಕಾಗುತ್ತೆ. ಒಂದು ಕಡೆ ನೆಗ್ಲಿಜೆನ್ಸ್ ಜೊತೆಲಿ ಮೇಂಟೈನ್ ಮಾಡ್ಬೇಕಾಗಿತ್ತು. ಅಂದ್ರೆ ಇತಿಹಾಸ ಒಂದು ಇಪ್ಪತ್ತು ಎಪ್ಪತ್ತು ವರ್ಷಗಳ ಇತಿಹಾಸ, ಎಪ್ಪತ್ತು ವರ್ಷಗಳ ಇತಿಹಾಸ ಇರುವಂತ ಈ ಡ್ಯಾಮ್ಗೆ ಸ್ವಲ್ಪ ಮೇಂಟೆನೆನ್ಸ್ ಅಂತ ಪ್ರತಿ ವರ್ಷ ಮಾಡ್ಬೇಕಾಗಿ ಹೋಗಿದೆ ಅಂತ ವಿಷಯಗಳನ್ನು ಕೂಡ ನಾವು ನೋಡಿದ್ವಿ. ಅದಕ್ಕೋಸ್ಕರವಾಗಿ ಇವತ್ತು ಆ ಮುಂದೆ ಇವತ್ತು ನಮ್ಮ ಈ ಭಾಗದಲ್ಲಿದ್ದಂತ ರಾಯಚೂರು, koppala, Ballari ಜಿಲ್ಲೆಯಲ್ಲಿದ್ದಂಥವ್ರು, ಜೊತೆಗೆ ಆಂಧ್ರ ಪ್ರದೇಶ, ತೆಲಂಗಾಣದಲ್ಲಿದ್ದಂತ ಜನರು ನಾವೆಲ್ಲರೂ ಕೂಡ ಹೋದ ಮೇಲೆ ಒಂದ್ ರೀತಿ ಬಹಳಷ್ಟು ಈ ಭಾಗದಲ್ಲಿದ್ದಂತ ರೈತರು, ಅದು ಬಲದಂಡೆ ಆಗಿರ್ಬೋದು, ಎಡದಂಡೆ ಭಾಗದ ರೈತರಾಗಿರ್ಬೋದು, ಬಹಳಷ್ಟು ನೋವನ್ನು ಕೂಡ ಕಂಡಿದ್ದಾರೆ. ಹಾಗಾಗಿ ಇಲ್ಲಿ ಸರ್ಕಾರ ಹೌದು, ಜೊತೆಲಿ ಅಧಿಕಾರಿಗಳು ತಪ್ಪ, ಸರ್ಕಾರಗಳು ತಪ್ಪ ಅನ್ನೋಂತ ಹುಡುಕಾಟಕ್ಕೆ ನಾನು ಹೋಗೋದಿಲ್ಲ. ಯಾಕಂದ್ರೆ ಇದನ್ನ ಮೊದಲನೇದಾಗಿ ಗೇಟ್ ದುರಸ್ತಿಯನ್ನು ಅದನ್ನ ತಕ್ಷಣನೇ ಮಾಡಬೇಕು. ಮುಂಗಾರು ಬಿತ್ತನೆ ಮಾಡಿದ್ದಾರೆ, ತೊಂಬತ್ತು ಪರ್ಸೆಂಟ್ ಬಂದು ಮಾಡಿದ ನಂತರ ಇವತ್ತು ಗೇಟ್ ಕಿತ್ತೋದ್ಮೇಲೆ ಸುಮಾರಾಗಿ ನಲವತ್ತು ಸಾವಿರ ಐವತ್ತು ಕ್ಯೂಸೆಕ್ಸ್ ಇವತ್ತು ನೀರು ಭರ್ತಿಯಾಗಿ ಸುಮಾರಾಗಿ ಭದ್ರದಿಂದ ಹರಿದು ಬಂದು ತುಂಗಭದ್ರಕ್ಕೆ ಬಂದ ನಂತರ ಒಂದು ನೀರನ್ನು ಬಿಟ್ಟಿದ್ದಾರೆ. ಮತ್ತೆ ಗೇಟ್ ಕಿತ್ತೋದ್ರೆ ನಲವತ್ತು ಸಾವಿರ ಕ್ಯೂಸೆಕ್ಸ್ ಅಂತ ಸಾವಿರ ಕ್ಯೂಸೆಕ್ಸ್ ನೀರು. ಹಂಗಾಗಿ ಇದೊಂದು ದೊಡ್ಡ ಆದಂತ ಟೈಮಲ್ಲಿ ಕೆಲವೊಂದು ಕಡೆ ಇಲ್ಲಿ ಸರ್ಕಾರಗಳು ನಿರ್ಲಕ್ಷ್ಯ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಸರ್ಕಾರದ ಯಾಕಂದ್ರೆ ಈಗ ಇವತ್ತು ಸರ್ಕಾರ ಮನ್ಸು ಮಾಡಿದ್ರೆ, ಯಾಕಂದ್ರೆ ಇವತ್ತು ನೀರು ಬರ್ಲಿದ್ದು ಮುಂದೆ ಮೇಂಟೆನೆನ್ಸ್ ಆಗ್ಬೇಕಾಯ್ತು. ಪ್ರತಿ ವರ್ಷ ಕೂಡ ವಾಡಿಕೆಯನ್ನು ಎಲ್ಲ ಗೇಟ್ಗಳಲ್ಲಿ ಮೇಂಟೆನೆನ್ಸ್ ಆಗ್ಬೇಕಾಯ್ತು, ಮೇಂಟೆನೆನ್ಸ್ ಮಾಡಕ್ಕಾಗಲಿಲ್ಲ. ಇವತ್ತು ಎಲ್ಲೋ ಒಂದು ಕಡೆ ಅಧಿಕಾರಿಗಳು ತಪ್ಪು, ಜೊತೆಲಿ ಸರ್ಕಾರ ನಿರ್ಲಕ್ಷ್ಯ ಅಂತ ಹೇಳಿ ನಾನು ಹೇಳ್ಬೇಕಾಗುತ್ತೆ. ಇದು ಸರ್ಕಾರ ನಿರ್ಲಕ್ಷ್ಯ ಗೇಟ್ ಕೊಚ್ಕೊಂಡು ಹಂಗೆ ಎಪ್ಪತ್ತು ವರ್ಷ ಇತಿಹಾಸ ಇದು, ಎಪ್ಪತ್ತು ವರ್ಷ ಇತಿಹಾಸ ಇರುವಂತ ಈ ಡ್ಯಾಮ್ಗೆ ಇವತ್ತು ಇಂಥ ಪರಿಸ್ಥಿತಿ ಬಂದಿದೆ. ನಾನು ಅವ್ರೆಲ್ಲ ಪ್ರತಿ ಸಲ ಮಳೆ ಆ ಕಡೆ ಜಾಸ್ತಿ ಆದ್ರೆ ಈಗ ನೀರು ಬಂದೇ ಬರ್ತವ ಬಂದಂತ ಟೈಮಲ್ಲಿ ಅದನ್ನ ಎಲ್ಲ ಗೇಟ್ ಚೆಕ್ ಮಾಡ್ಕೊಂಡು ಇವತ್ತು ಈಗೇನು ಏನು ತಡೆ ನಿಲ್ಲಿಸ್ಬೇಕಾಗಿತ್ತು, ಅದನ್ನ ನಿಲ್ಸಂತ ಕೆಲಸ ಆಗ್ಬೇಕಾಗಿತ್ತು, ಮಾಡಲಿಲ್ಲ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.